ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರನೇ ಸ್ವತಂತ್ರ ಸಿದ್ದೇಶ್ವರ, ನಿನ್ನ ಹೆಸರೇಳುವರೆಲ್ಲ ನೀನಾಗುವರೇನಯ್ಯ. ಒಡ್ನಳ್ಳಿಯ ಕಂಪಿನಕಟ್ಟಿ ದ್ಯಾವಮ್ಮ ತಾಯಿಯ ಮಂದಿರ ಲೋಕಾರ್ಪಣೆಗೊಂಡಿತು. ಇದು ಬಹಳ ಶುಭ ಪ್ರಸಂಗವಾದಂಥ ದಿನ. ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ನಿಮ್ಮೆಲ್ಲರ ಆರಾಧ್ಯ ದೇವನಿಗೆ ಶರಣು ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ. ಸನ್ಯಾಸವನ್ನು ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರೇನಯ್ಯ. ಉಪನಯನವನ್ನು ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರೇನಯ್ಯ. ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರೇನಯ್ಯ. ಅಧಿಕಾರವನ್ನು ನಿರಾಕರಿಸಿದವರೆಲ್ಲ ತೃಣೀಯ ಶಿವಯೋಗಿಗಳಾಗುವರೇನಯ್ಯ. ಉಳಿಸಿ ಹೋಗಿ ಅದೇ ಹೆಜ್ಜೆಯಲ್ಲಿ ನೀವು ನಡಿಬೇಕೆನ್ನುವಂತಹ ಒಂದು ಮನೋಭಾವನೆಯನ್ನ ತಮ್ಮ ವಂಶಸ್ಥರಿಗೆ ಕೊಟ್ಟು ಹೋದಂತ ಮುದ್ನಾಳ್ ಮನೆತನದ ಯುವ ನಾಯಕರಾದ ಮಹೇಶ್ ರೆಡ್ಡಿಗೌಡ ಮುದ್ನಾಳ್ರವರಿಗೂ ಮತ್ತು ಬಲಭಾಗದಲ್ಲಿ ಕುಳಿತಂತ ವಡ್ನಳ್ಳಿಯ ಪೂಜ್ಯ ವೇದಮೂರ್ತಿ ಸ್ವಾಮಿಗಳವರಿಗೂ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗಣ್ಯ ಮಾನ್ಯರಿಗೂ, ಸಂಗೀತಗಾರರಿಗೂ, ಸಭೆಯ ಸಂಚಾಲಕರಿಗೂ, ಪಾಲ್ಗೊಂಡಂಥ ವಡ್ನಳ್ಳಿ, ಯರಗೋಳ ಮತ್ತ ವರ್ಕನಹಳ್ಳಿ ಯಾವ ಊರವ್ರು ಬಂದ್ರೆ ಎಲ್ಲ ಊರವ್ರನ್ನ ಹಿಡ್ಕೊಂಡು ನಿಮ್ಮ ದೇವಿ ನಾರಾಯಣಿ ನಮಸ್ತುತೆ. ಆರಾಧ್ಯ ಗುರುವಿನನ್ನ ಸ್ಮರಿಸಿಕೊಂಡು ಹಂಪಿನಕಟ್ಟಿ ದ್ಯಾವಮ್ಮ ತಾಯಿಯ ಮಂದಿರ ಲೋಕಾರ್ಪಣೆ, ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣದ ಶುಭ ಪ್ರಸಂಗದಲ್ಲಿ ಉಪಸ್ಥಿತರಿದ್ದು ಮತ್ತು ಈ ಕಾರ್ಯಕ್ರಮವನ್ನ ಈ ತರ ಮಾಡಬೇಕೆನ್ನುತಕ್ಕಂತ ವಿಚಾರದಲ್ಲಿ ನಿಮ್ಮೆಲ್ಲರನ್ನ ಕರೆದುಕೊಂಡು ಈ ರೂಪಕ್ಕೆ ತಂದಂತ ಕ್ರಿಯಾಶೀಲ ಯತಿಗಳು, ಸರಳ ಸಜ್ಜನಿಕೆಯ ಪೂಜ್ಯರು ಆದಂತ ಹಲಕರಟಿಯ ಶಟಸ್ಥಲ ಬ್ರಹ್ಮಿ ಮುನೀಂದ್ರ ಶಿವಾಚಾರ್ಯ ಸ್ವಾಮಿಗಳವರಿಗೆ ವಂದಿಸಿ, ನಮ್ಮ ಭಾಗದ ಪ್ರತಿಷ್ಠಿತ ಮನೆತನದಲ್ಲಿ ಒಂದಾದ ರಾಜಕೀಯ ಮತ್ತು ಸಾಮಾಜಿಕವಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಇತಿಹಾಸ ಪೂಜ್ಯರು ಮತ್ತು ನಮ್ಮ ಬಸವರಾಜ ಶಾಸ್ತ್ರಿಗಳವರು ಹೇಳಿದರು, ಅಪ್ಪವರು ಆಯಾ ಕ್ಷೇತ್ರಕ್ಕೆ ಹೋಗಿ ಬಂದಾರ ಅಂತ ತಿಳ್ಕೊಂಡು. ವಿಶ್ವಾರಾಧ್ಯರ ಸಂಪ್ರದಾಯದಲ್ಲಿ ದೇವಿಗೆ ಮೊದಲು ಪೂಜೆ, ಮೊದಲು ಆದ್ಯತೆ. ಆ ತಾಯಿ ಹಾಕಿಕೊಟ್ಟಂತ ದಾರಿಯಲ್ಲಿ ನಡೆಯುವಂಥದ್ದು ಸಂಪ್ರದಾಯವೇ ವಿಶ್ವಾರಾಧ್ಯ ಕ್ಷೇತ್ರದ ಸಂಪ್ರದಾಯ ಇರಲಿ. ಅಂತ ಒಂದು ಸಂಪ್ರದಾಯ ಕ್ಷೇತ್ರಕ್ಕೆ ಪೂಜ್ಯರನ್ನು ಕರ್ಕೊಂಡು ವಡ್ನಳ್ಳಿ ಗ್ರಾಮಸ್ಥರು ಎಲ್ಲರೂ ಬಂದರು.
ಬಂದು ಇಂಥ ಒಂದು ಪ್ರಸಂಗದಲ್ಲಿ ದೇವಿಯ ಮಂದಿರ ಲೋಕಾರ್ಪಣೆ ಮಾಡ್ಕೊಂತಿದ್ದೀವಿ, ಅಮ್ಮನ ಪ್ರತಿಷ್ಠಾಪನಾ ಮಾಡ್ತೇವಿ, ನೀವು ಬರಬೇಕೆನ್ನುವಂಥ ವಿಚಾರಗಳನ್ನ ತಿಳಿಸಿದ್ರು. ನಾನು ಹೇಳಿದೆ, ನೋಡಪ್ಪ, ನಾವು ದೇವಿ ಕ್ಷೇತ್ರಕ್ಕೆ ಹೊಂಟಿವಿ, ಇಲ್ಲ ಅದನ್ನ ಮುಗಿದ ನಂತರ ಇರ್ಬೋದು. ನಾನು ಹೇಳಿದೆ, ನಾ ಹೋಗ್ಬೇಕಂದ್ರೂ ನನ್ನದ ವಿಚಾರ ಅಲ್ಲ, ನೀವು ಬರ್ಬೇಕಂದ್ರೂ ನಿಮ್ ವಿಚಾರ ಅಲ್ಲ. ಯಾವುದೇ ಆದಿಶಕ್ತಿಗಳ ಪರಾಶಕ್ತಿ ಸ್ವರೂಪವಾದಂಥ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅದು ಏನು ಪದ್ಧತಿ ಇರುತ್ತೆ ಅಂತ ಕೇಳಿದ್ರ, ಆಯಾ ಶಕ್ತಿ ಕ್ಷೇತ್ರಗಳ ತೀರ್ಥಗಳನ್ನು ತರಬೇಕು ಅನ್ನುವಂತ ವಿಚಾರಗಳನ್ನು ಇರುವಂತದ್ದಾಗ್ತದೆ. ತೀರ್ಥ ಅಂತಂದ್ರೆ ಕೇವಲ ಹೋಗಿ ನೀರಿನ ಗಿಂಡಿ ತಂದ್ರೆ ತೀರ್ಥ ಅಲ್ಲ. ಯಾರು ಸದ್ಭಾವನೆಯಿಂದ ಹೋಗಿ ಭಾವನಾತ್ಮಕವಾಗಿ ದರ್ಶನ ಪಡ್ಕೊಂಡು ಅಮ್ಮ ಬಂದದ್ದಾದ್ರೆ, ಯಾಕಂದ್ರೆ ಇವತ್ತು ನೀವು ಯಾವುದೇ ಕ್ಷೇತ್ರಕ್ಕೆ ಹೋದಾಗ ತುಳಜಾಪುರಕ್ಕೆ ಹೋಗ್ರಿ, ಶ್ರೀಶೈಲಕ್ಕೆ ಹೋಗ್ರಿ, ಎಲ್ಲೇ ಹೋದ್ರು ಕೂಡ ಅವರ ಸಾಷ್ಟಾಂಗ ದೀಡ್ ನಮಸ್ಕಾರ ಹಾಕೊಂತ ಮುಂದೆ ಹೋಗ್ತಿರ್ತಾರ. ಅವ್ರು ಯಾರೋ ಗೊತ್ತಿಲ್ಲ ನಿಮಗ, ಅವ್ರಾರೋ ಇವ್ರಾರೋ ನಮ್ಮೂರಾರೋ ಮತ್ತೂರಾರೋ ಅನ್ನೋದು ನಿಮಗ್ ಗೊತ್ತಿಲ್ಲ. ಅವ್ರು ಸುಮ್ಮ ದೀಡ್ ನಮಸ್ಕಾರ ಹಾಕೊಂತ ಹೋಗ್ತಿರ್ತಾರೆ, ನೀವು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಿರ್ತಾರೆ. ಕಾರಣ ಏನಂತ ಕೇಳಿದಾಗ, ಅವರಲ್ಲಿದ್ದಂತ ಶಕ್ತಿ ಸ್ವರೂಪ ಆತ್ಮ ಸ್ವರೂಪವಾಗಿ ಇವರಲ್ಲಿ ಅವರು ಪ್ರಕಟಗೊಂಡಿರ್ತಾರ. ನಾವು ಅಲ್ಲಿ ಹೋಗಿ ನಮಸ್ಕಾರ ಮಾಡೋದ್ಕಿಂತ ಇವನಿಗೆ ನಮಸ್ಕಾರ ಮಾಡಿದ್ರೆ ಇವನ್ ಸಂಗಟ ನಮ್ಮದನ್ನು ಮುಟ್ಟಿದಂಗ ಆಗ್ತ ಅನ್ನುವಂತ ಕಲ್ಪನೆ. ಈ ಮಾತು ಪ್ರಸ್ತುತವಾಗಿ ಇವತ್ತು ಯಾಕೆ ನಾ ಬಳಕೆ ಮಾಡ್ಕೊಂಡೆ ಅಂತ ಕೇಳಿದ್ರೆ, ಯಾರಾದ್ರೂ ಈಗ ಹಳೆಯ ಮಠ ಮಂದಿರಗಳು, ಪುರಾಣ ಇತಿಹಾಸ ಬೇರೆ, ಪುರಾಣ ಪ್ರಸಿದ್ಧ ಕ್ಷೇತ್ರಗಳು ಬೇರೆ. ಇತಿಹಾಸ ಪುರುಷರು ಅಂತ ತಿಳ್ಕೊಂಡು ಹೇಳಿದ್ರೆ ನಮ್ಮ ನಾಡಿನಲ್ಲಿ ಇಂಥವ್ರು ಆಗಿ ಹೋದ್ರು, ಇಂಥ ಸತ್ಪುರುಷರು, ಇಂಥವ್ರು ಪೂಜ್ಯರು, ಇಂಥವ್ರು ಹಿರಿಯರು ಅಂತ ತಿಳ್ಕೊಂಡು ಅವ್ರು ಹಾಕಿಕೊಟ್ಟಂತ ದಾರಿ ಇತಿಹಾಸ ಇತಿಹಾಸ ಅಂತ ತಿಳ್ಕೊಂಡು ಅನ್ನುವಂಥವ್ರು ಆಗ್ತಾರೆ. ಇನ್ನು ಪುಣ್ಯ ಕ್ಷೇತ್ರಗಳಂತ ತಿಳ್ಕೊಂಡು ಪುರಾಣ ಪುರಾಣ ಪ್ರಸಿದ್ಧ ಕ್ಷೇತ್ರಗಳಂತ ತಿಳ್ಕೊಂಡಂದ್ರೆ ಈ ದ್ಯಾವಮ್ಮ ಎಂದ್ ಹುಟ್ಟ್ಯಾಳ, ಯಾವ ಗುಡಿ ಆಗ್ಯದ ಗೊತ್ತಿಲ್ಲ. ನಾವು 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 ಅನ್ನೋಕ ಸಾವಿರ ಮಂದಿ ದಾಟಿವಿ, ಆದ್ರ ಅವರೆಲ್ಲರಿಗಿಂತ ಪೂರ್ವದಲ್ಲಿ ದ್ಯಾವಮ್ಮ ತಾಯಿ ಇಲ್ಲಿದ್ದಳು. ಇಂಥವ್ರ ಮಂದಿರ ಸ್ಥಾಪನಾ ಆಗ್ಬೇಕು ಮತ್ತು ಮೂರ್ತಿ ಸ್ಥಾಪನಾ ಆಗ್ಬೇಕಾದ್ರೆ ಅವರೆಲ್ಲರೂ ಕೂಡ್ಕೊಂಡು ಏನ್ ಮಾಡ್ತಿರ್ತಾರಂತ ಹಳೆ ಎಲ್ಲಾ ಜನರು ಕೂಡಿ, ನೋಡಪ್ಪ ಊರ್ ಮಂದಿ ಎಲ್ಲರೂ ಎಲ್ಲಾ ಕ್ಷೇತ್ರಕ್ಕೆ ಹೋಗೋದ್ ಆಗಂಗಿಲ್ಲ, ನಮ್ಮ ಊರಾಗ ಒಬ್ಬ ಇಂಥ ಯಜಮಾನ್ ಮನುಷ್ಯನ ಇವನಿಗೆ ಕಳಿಸ್ಕೊಡಮ್ರಿ, ಇವ ಎಲ್ಲಾ ಕ್ಷೇತ್ರಗಳ ದರ್ಶನ ಮಾಡ್ಕೊಂಡ್ ಬರ್ಲಿ, ನಂತರ ಅವ ಬಂದು ಇಲ್ಲಿ ನಿಂತನಂತಂದ್ರ ಅವೆಲ್ಲಾ ದರ್ಶನ ಮಾಡಿದಂತ ಪುಣ್ಯದ ಪ್ರತಿಫಲ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಂಗ ಆಗ್ತಂತ ತಿಳ್ಕೊಂಡು ಮೊದಲು ಏನ್ ಮಾಡ್ತಿದ್ರಂದ್ರ ಊರಾಗ ಎಲ್ಲರೂ ಕೂಡ್ಕೊಂಡು ಒಬ್ಬ ಒಬ್ಬನಿಗೆ ಕಳಿಸ್ಕೊಡ್ತಾರೆ ಯಜಮಾನ್ ಮನುಷ್ಯಾಗ. ಈಗ ನಿಮ್ಮೂರ್ ಮನುಷ್ಯ ಈ ಮನುಷ್ಯ ಈ ಯಜಮಾನ್ ಮನುಷ್ಯ ಕಳಿಸ್ಬೇಕಂದ್ರ ಅರ್ಧವ್ರು ಹೋಗಿ ಬರೋದ್ ಆಗಂಗಿಲ್ಲ. ಅದಕ್ಕೆ ನೀವೆಲ್ಲರೂ ಕೂಡ್ಕೊಂಡು ಏನ್ ಮಾಡಿದ್ರಿ, ನಮ್ ಯಜಮಾನ್ರ ಮೆತ್ತಗಾಗ್ಯಾರ, ತುಮಕೂರು ಯಜಮಾನ ಹಿಡಿದ್ರಾಯ್ತು ಅದ್ ಮುದುಕ್ ಹೋಗಿ ಬರ್ತದ, ಬಂದ ನಂತರ ನಮ್ಮ ಗುಡಿ ಸೀದಾ ನೇರವಾಗಿ ಇಲ್ಲಿಗೆ ಬಂದನಂತಂದ್ರ ನಮ್ಮ ಗುಡಿಗೆ ಆ ಪುಣ್ಯದ ಫಲ ಸಿಕ್ಕಂಗ ಆಗ್ತದ, ನಮ್ಮ ಅಮ್ಮ ಒಳಗ್ ಕುಂತ ಶಕ್ತಿ ಬಂದಂಗ ಆಗ್ತದ ಅಂತ ತಿಳ್ಕೊಂಡು ಭಾವನೆ ಇಟ್ಕೊಂಡು ಏನ್ ಭಿನ್ನ ಕೊಟ್ರಲ್ಲ, ಅದು ಹೋಗ್ಬೇಕಂದ್ರ ನನ್ನ ಕೆಲಸ ಅಲ್ಲ, ಹೋಗ್ಬೇಕಂದ್ರ ನನ್ನ ಮನಸ್ಸಲ್ಲ, ನೀವು ಭಿನ್ನ ಕೊಡ್ಬೇಕಂದ್ರ ನಿಮ್ ಮನಸ್ಸಲ್ಲ. ಆಕಿನ ಆಶೀರ್ವಾದ ಇರ್ಬೇಕು, ಆಕಿನ ಅಪೇಕ್ಷೆ ಇರ್ಬೇಕು. ನೀ ಎಲ್ಲ ಯಾಕಂದ್ರ ನನಗ್ ಭಿನ್ನ ಕೊಟ್ಟ ನನಗ ಅಲ್ಲಿ ಹೋಗ್ಬೇಕಂದೇ ನಾಲ್ಕು ವರ್ಷ ಆಗಿತ್ತು, ಹೋಗೋದಾಗಿದ್ದಿಲ್ಲ. ನಾಲ್ಕು ವರ್ಷ ಹೋಗೋದಾಗಿದ್ದಿಲ್ಲ. ಯಾಕಂತ ಕೇಳಿದ್ರೆ ಆಕೆ ನನ್ನ ಗುಡಿನೇ ಏನಾಗಿಲ್ಲ, ನೀ ಯಾಕೆ ಹೋತಿ ಅಂತ ಆಕೆ ಎಂದಿರ್ಬೋದು. ಬಹುಶಃ ಮಾಡಿ ಆ ಗುಡಿ ಆಗ್ಯಾದ ಅಂತ ತಿಳ್ಕೊಂಡು ಆಕೆ ಕಳಿಸ್ಯಾಳ ಏನೋ ಗೊತ್ತಿಲ್ಲ. ಕಾಮ್ಯಾಕೆ ದೇವಿ ದರ್ಶನ ಆಯ್ತು, ವೈಷ್ಣವ ದೇವಿ ದರ್ಶನ ಆಯ್ತು. ದರ್ಶನ ಆಗಿ ಇಲ್ಲಿ ಬಂದು ಮುಟ್ಟಿವಿ, ಮತ್ತೆ ಈ ಕಡೆ ಬಂದಂತದ್ದಾಯ್ತು. ಒಟ್ಟಾರೆ ಇದು ಮಾಡಿದಂಥ ಕಾರ್ಯ ಬಹು ಶ್ಲಾಘನೀಯವಾದಂಥದ್ದು. ನಾವೆಲ್ಲ ಅಂತೀವಿ, ಇದು ಆ ಬಸವರಾಜ ಶಾಸ್ತ್ರಿಗಳು ಹೇಳಿದ್ರದ್ದು ಒಡ್ನಳ್ಳಿಯಿಂದ ಅಲ್ಲಿದ್ದದ್ದು ಇಲ್ಲಿ ಬಂದು ಗುಡಿ ಮಾಡ್ರಂತ ನಮ್ಮ ಸಭಾ ಸಂಚಾಲಕರನ್ನು ಕೂಡ ಹೇಳಿದ್ರು. ಅಲ್ಲಿದ್ದದ್ದು ಇಲ್ಲಿ ಮಾಡ್ಯಾರಂತಂದ್ರ ನೀವು ಮಾಡಿದಂಥ ಪುಣ್ಯದ ಫಲ ಹೆಂಗಾಗ್ಯದ? ಫಲೇ ಪುಷ್ಪ ಕಾರಣಂ ಫಲೇ ಪುಷ್ಪ ವಿನಶ್ಯತಿ. ಅಂದ್ರೆ ಪುಣ್ಯದ ನಾವು ಮಾಡಿದೇವು ಅಂತಂದ್ರ ಮಾಡಿದಂತ ಫಲ ಅದರ ನಂತರ ಅದರದ್ದು ಎಲ್ಲರಿಗೂ ಹಂಚಿಕೊಂಡು ಹೋಗತಕ್ಕಂತ ಮನೋಭಾವನೆ ಬಂದಂತದ್ದಾಗ್ತಂತ. ನೀವು ಒಡ್ನಳ್ಳಿಯಾಗಿತ್ತು ಮತ್ತೊಂದೂರಾಗಿತ್ತು ಅಂತ ತಿಳ್ಕೊಂಡಂದ್ರ ಈ ರೋಡಿಗೆ ಹೋಗೋರು ಯಾರು ಬರ್ತಿದ್ದಿಲ್ಲ, ಹೋಗ್ತಿದ್ದಿಲ್ಲ. ಯಾ ಬಿಡಪ್ಪ, ಅವ್ರೂರವ್ವ ಅವ್ರವ್ರ ದೇವಿ ಅವ್ರವ್ರು ದೊಡ್ಡವ್ರು ಇರ್ಬೇಕು ಅಂತ ತಿಳ್ಕೊಂಡು ಸುಮ್ಮನೆ ಇರ್ತಿದ್ರು. ಆದ್ರ ನೀವೇನ್ ಇಲ್ಲಿ ತಂದು ಮಾಡಿರಲ್ಲ, ಅದು ಪುಣ್ಯದ ಫಲ. ನಮ್ಮ ಊರವರಷ್ಟೇ ಉಣ್ಣುವಂಥದ್ದು ಬೇಡ, ಸುತ್ತಮುತ್ತಲಿನಷ್ಟೇ ಮಂದಿ ಉಣ್ಣುವಂಥದ್ದು ಬೇಡ. ಇಲ್ಲಿ ರೋಡಿಗೆ ಎಲ್ಲರೂ ಹೋಗೋರ್ನು ಕೂಡ ಡ್ರೈವರ್ನ ಹಿಡ್ಕೊಂಡು ಮಾಲಾಕರ್ತನ ಎಲ್ಲರೂ ಹಿಂಗ್ ನೋಡಿದಂತ್ರ ಯಪ್ಪ ಅಮ್ಮನ ಗುಡಿ ಅದಂತ ನಮಸ್ಕಾರ ಮಾಡಿ ಹೋಗಂಗ ಮಾಡಿದ್ರಲ್ಲ, ಇದು ದೊಡ್ಡ ಕಾರ್ಯ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕಾಗ್ತದೆ. ಇದು ದೇವಿ ಅಂತ ತಿಳ್ಕೊಂಡಂದ್ರೆ ಇವತ್ತು ಸಮಾಜದ ಆ ವಿಕಲ್ಪ ದಾರಿಯಲ್ಲಿ ವಿಂಗಡಣೆ ರೂಪದಲ್ಲಿ ಕಂಡಂತ ವ್ಯವಸ್ಥೆಯಲ್ಲಿ ಇವತ್ತು ಆ ಧರ್ಮ ಈ ಧರ್ಮ ಆ ದೇವರು ಈ ದೇವರು ಅಂತ ತಿಳ್ಕೊಂಡು ಮನಿಗೊಂದು ಮಠಕ್ಕೊಂದು ಮತ್ತೊಂದೊಂದು ಮಗದೊಂದೊಂದು ಕಾಣುವಂತ ವ್ಯವಸ್ಥೆಯಲ್ಲಿ ಇದು ದೇವಿಯ ಶಕ್ತಿ ಅನ್ನತಕ್ಕಂಥದ್ದು ಹೆಂಗದಂತ ಕೇಳಿದಾಗ ಅದು ಅವ್ರಿಗಿವ್ರಿಗೆ ಸಂಬಂಧಪಟ್ಟದ್ದಲ್ಲ. ಇದು ಯಾರು ಹುಟ್ಟೀವಿ, ಯಾರು ಉಣ್ತೀವಿ, ಯಾರು ಉಸಿರಾಡ್ತೀವಿ, ಯಾರು ಬದುಕ್ತೀವಿ, ಯಾರು ಜೀವನ ನಡೆಸ್ತೀವಿ ಅಂದ್ರೆ ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಹಿಡ್ಕೊಂಡು ಸಮತ್ವ ಭಾವ ಕಾಣತಕ್ಕಂಥ ಶಕ್ತಿ ಎಲ್ಲಾದ್ರಿದ್ರ ಅದು ದೇವಿ ತಾಯಿಯಲ್ಲಿ ಮಾತ್ರ ಕಾಣುವಂತವರಾಗ್ತೀವಿ ಅಂತ ಒಂದು. ಯಾಕಂತಂದ್ರೆ ಹೇಳ್ತಾರೆ, ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತಾಃ, ಯಾದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತಾಃ, ಯಾದೇವಿ ಸರ್ವಭೂತೇಶು ಕ್ರಿಯಾರೂಪೇಣ ಸಂಸ್ಥಿತಾಃ. ತಸ್ಮೈ ತಸ್ಮೈ ಅಂದ್ರೆ ಯಾದೇವಿ ಅಂದ್ರೆ ಯಾ ತಾಯಿ ನೀನು ಎಲ್ಲಾ ಪ್ರಾಣಿ ಪಕ್ಷಿಗಳಲ್ಲಿ ಹ್ಯಾಂಗಿದೆ ಅಂತ ಕೇಳಿದ್ರೆ ಅವರಿಗೆ ಜ್ಞಾನ ರೂಪವಾಗಿರುವಂತದ್ದಕ್ಕೆ ನೀನು ಎಲ್ಲಾ ಪ್ರಾಣಿ ಪಕ್ಷಿಗಳಲ್ಲಿ ಭೂತಗಳಲ್ಲಿ ಕೂಡ ಉಂಟಾಗತಕ್ಕಂತ ಶಕ್ತಿಯನ್ನ, ಉಣ್ಣುವಂತ ಒಂದು ಶಕ್ತಿಯನ್ನ, ಉಸಿರಾಡಿಸುವಂತ ಒಂದು ಶಕ್ತಿಯನ್ನ ಅದಕ್ಕೆ ದಯಪಾಲಿಸಕ್ಕೆ ಯಾರಂದ್ರೆ ಅದು ನೀನೇ ಇದ್ದಿದಿ. ಅದಕ್ಕೆ ಉಸಿರಾಡಕ್ಕೆ ನೀನೇ, ಜ್ಞಾನ ಕೊಟ್ಟಕ್ಕೆ ನೀನೇ, ಅರಿವು ಮೂಡಿಸಿದಕ್ಕೆ ನೀನೇ, ಬದುಕು ಕಲ್ಪಿಸಿದಕ್ಕೆ ನೀನೆ. ಅದಕ್ಕೆ ನಿನಗೆ ಏನಂತ ಕರಿತ ಅಂದ್ರೆ ದೇವಿ ತಾಯಿ ಅಂತ ಕರೆಯುವಂತವ್ರಾಗ್ತಾರೆ. ತಾಯಿ ಅನ್ನುವಂತ ಶಬ್ದ ಯಾವ್ದಂತ ಕೇಳಿದಾಗ ಎಲ್ಲವೂ ಕೂಡ ತನ್ನ ಹೊಟ್ಟೆಯಾಗಿಟ್ಟುಕೊಂಡು ಹೊಟ್ಟೆನಿಂದ ಕೊಡತಕ್ಕಂತ ದೊಡ್ಡ ಅನುಗ್ರಹ ಕ್ಷೇತ್ರ ಯಾವ್ದಾದ್ರಿದ್ರೆ ಅದು ತಾಯಿಯ ಕ್ಷೇತ್ರ ಅಂತ. ಅಂತ ಒಂದು ತಾಯಿಯ ಸ್ವರೂಪವಾದಂತ ಮಂದಿರವನ್ನ ನೀವೆಲ್ಲರೂ ಕೂಡ ಲೋಕಾರ್ಪಣೆ ಮಾಡಿಕೊಳ್ಳತಕ್ಕಂಥವ್ರಾಗಿದ್ದೀರಿ. ಅದು ಸುಮಾರು ಪೂಜ್ಯರು ಹಿಡ್ಕೊಂಡು ಹೇಳಿದ್ರು, ಬಹಳಷ್ಟು ದಿನಗಳಿಂದ ಇದು ಮಠ ಗುಡಿ ಸ್ವಲ್ಪ ಅಷ್ಟಕ್ಕಷ್ಟೇ ಉಳಿದಿತ್ತು ಅಂತ ತಿಳ್ಕೊಂಡು. ಯಾಕೆ ಉಳಿದಿತ್ತು ಯಾಕೆ ಉಳಿದಿತ್ತು ಅಂದ್ರೆ ಇಲ್ರಿ ಅಪ್ಪ, ನಮ್ದು ಆ ಕಡೆ ಈ ಕಡೆ ಜರ್ಗ ಎಲ್ಲರೂ ಕೂಡಿದ್ದಿಲ್ಲ, ಎಲ್ಲ ಸ್ವಲ್ಪ ಹಂಗ ಹಿಂಗ ತೊಂದ್ರೆ ಇತ್ತು, ಅನುಕೂಲ ಇದ್ದಿದ್ದಲ್ಲ. ನಾವು ಅನುಕೂಲ ಇದ್ದಿದ್ದು, ಆ ತೊಂದರೆ ಇದ್ದಿದ್ದು, ಎಲ್ಲರೂ ಕೂಡ್ಲಿದ್ದು ಅನ್ನೋದು ತಪ್ಪಿದು. ನಾವೆಲ್ಲರೂ ಕೂಡಿ ಮನ್ಸು ಮಾಡಿ, ನಾವೆಲ್ಲರೂ ಕೂಡಿ ಮನ್ಸು ಮಾಡಿ, ನಾವೆಲ್ಲರೂ ಕೂಡಿ ರೊಕ್ಕ ಹಾಕಿದ್ದು ನಮ್ಮೆಲ್ಲರಿಗೂ ಕೂಡ ಅನುಕೂಲ ಮಾಡ್ಯಾಳಂತಲ್ಲ, ಇವತ್ತಕ್ಕೆ ಮನಸ್ಸು ಮಾಡ್ಯಾಳ, ಅದಕ್ಕೆ ಈ ಕೆಲಸ ಆಗ್ಯದ. ನಮ್ ನಿಮ್ ಮನ್ಸು ಮಾಡಿದ್ರೆ ಊಟ ಮಾಡ್ಬೋದು, ಆ ಊರಿನಿಂದ ಈ ಊರಿಗೆ ಬರ್ಬೋದು, ಈ ಊರಿನಿಂದ ಮತ್ತೊಂದು ಊರಿಗೆ ಹೋಗ್ಬೋದು. ಏ ನಡಪ್ಪ ಯಾಕ ಮನ್ಸು ಬರ್ಲ ಜರ yadgir ಹೋಗಿ ಬರಮ್ಮ ಅಂತ ತಿಳ್ಕೊಂಡು ಸೈಕಲ್ ಮೋಟರ್ ತಗೊಂಡು ಹೋಗಿ, ನಿಮ್ ಕೆಲಸ ಇಷ್ಟೇ. ನಿಮ್ ಮನ್ಸು ಆಕಿನ ಮನ್ಸು ಮಾಡಿದ್ರ ಇಂಥ ಒಂದು ವೈಭವದಾದಂತ ಗುಡಿಯನ್ನ ಆ ತಾಯಿ ಮಾಡ್ಕೊಂಡ್ರು. ಸುಮಾರು ಇತಿಹಾಸಗಳಿಂದ ಇದ್ದಂತ ಗುಡಿ ಇದು. ಇವತ್ತು ನಿನ್ನಿದಲ್ಲ ಮೊನ್ನೆದಲ್ಲ, ನೂರು ವರ್ಷದಲ್ಲ, ಸಾವಿರ ವರ್ಷದ, ಎಷ್ಟು ವರ್ಷದ ಕಾಲಮೇನೋ ಗೊತ್ತಿಲ್ಲ. ಆದ್ರ ಆಕಿ ಈಗ ನಾವೆಲ್ಲರೂ ಏ ಇದೊಂದು ನಮ್ಮ ವಜ್ಜಾಗ ವಜ್ಜಿ ಮಾಡಿದೇವ್ರಿ ಅಂತ ತಿಳ್ಕೊಂಡು ನೀವೆಲ್ಲ ಅಂತೀರಿ. ವಜ್ಜಾಗ ವಜ್ಜಿ ಅಲ್ಲ, ಇದು ನಮ್ ಪುಣ್ಯದಾಗ ಪುಣ್ಯ ಅನ್ಕೋರಿ ನೀವು. ಯಾಕಂತ ಕೇಳಿದ್ರ ಆಕಿ ಮನಸ್ಸು ಮಾಡಿದ್ರೆ ನಿಮ್ ಕೈಲಿ ಅಲ್ಲ, ನಿಮ್ಮ ಅಪ್ಪರ ಕೈಲಿ ಮಾಡಿಸಬಹುದಾಗಿತ್ತು. ಆಕಿ ಮನಸ್ಸು ಮಾಡಿದ್ರೆ ನಿಮ್ ಮುತ್ತರ ಕೈಲಿ ಮಾಡಿಸಬಹುದಾಗಿತ್ತು. ನಿಮ್ ಮುತ್ಯನ ಬೇಡ, ನಿಮ್ಮ ಅಪ್ಪನ ಬೇಡ, ಮಕ್ಕಳೇ ನಿಮ್ ಸಲ ನಾನು ಮಾಡ್ಕೋತೀನಿ, ನಿಮ್ ಪುಣ್ಯ ನನಗ್ ಮುಟ್ಲಿ ಅಂತ ತಿಳ್ಕೊಂಡ ತಾಯಿ ಮಾಡ್ಯಾಳ. ಅಂತ ಭಾಗ್ಯ ನಿಮಗ್ ಸಿಕ್ಕದಂದ್ರೆ ನೀವೆಲ್ಲರೂ ಕೂಡ ಪುಣ್ಯವಂತರು ಅಂತ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕಾಗ್ತದ. ಯಾಕಂತ ಕೇಳಿದಾಗ ಇವತ್ತು ಪುಣ್ಯ ಮಾಡ್ಬೇಕಂದ್ರೆ ಒಂದು ದೊಡ್ಡ ಪುಣ್ಯ ಅಂತ. ಪುಣ್ಯ ಮಾಡಕ್ ಎಲ್ಲರಿಗೂ ಸಿಗಂಗಿಲ್ಲ. ಯಾಕಂದ್ರೆ ಒಬ್ಬ ಭಿಕ್ಷುಕ, ಒಬ್ಬ ಗುರುಗಳು ಶಿಷ್ಯ ಕೂಡ ಹೊಂಟಿದ್ರು. ಶಿಷ್ಯ ಗುರು ಕೂಡ ಹೊಂಟಂತ ಸಂದರ್ಭದ ಶಿಷ್ಯ ಗುರುಗಳು ಹೇಳಿದ್ರು, ನಾನು ಇಲ್ಲಿ ಕೂಡ್ತೀನಪ್ಪ, ಹಿಂಗ್ ಹೋಗಿ ಒಂದ್ ಎರಡೇ ಮನಿ ಭಿಕ್ಷೆ ತೊಂಬ. ಯಾಕಂದ್ರೆ ಎರಡು ಮನಿ ತಂದ್ರ ಒಂದ್ ಮನಿ ನನಗಾತು, ಒಂದ್ ಮನಿ ನಿನಗಾತದ, ಎರಡೇ ಮನಿ ಭಿಕ್ಷೆ ತಗೊಂಡ್ರ ಆಯ್ತು ಅಂತ ತಿಳ್ಕೊಂಡು ಹೋದ. ಹೋದ ನಂತರ ಗುರು ತಿರುಗಾಡಿದ, ಇದು ಶಿಷ್ಯ ತಿರುಗಾಡಿದ. ಒಬ್ಬ ಏನಂದ, ನೋಡಪ್ಪ ನಾ ಬಹಳಷ್ಟು ಗಳಿಸೀನಿ, ಬಹಳಷ್ಟು ಶ್ರೀಮಂತಿಗೆ, ಆದ್ರೆ ನಿನಗ್ ಬಂದು ನೀಡೋರು ನಮ್ಮ ಮನೆಗೆ ಯಾರೂ ಇಲ್ಲ, ಅದಕ್ಕೆ ಮುಂದಿನ ಮನೆ ಹಿಡ್ಕೊಂಡು ಹೋಗ, ನಾ ಎಲ್ಲಿ ಎದ್ದು ಹೋಗಿ ನೀಡ್ಲಿ ಅಂತಂದ ಶ್ರೀಮಂತ.
ಮತ್ತೊಂದ್ ಮನೆಗೆ ಹೋದ, ಬಡ ಬಡವನ್ ಮನಿ ಇತ್ತು. ಬಡವಂದ, ನೋಡಪ್ಪ ನಾ ಏನು ಕೊಡ್ಬೇಕಂತ ತಿಳ್ಕೊಂಡಂತೆ, ನನ್ನ ಬಲ್ಲಿ ಏನೂ ಇಲ್ಲ, ಅದಕ್ಕಾಗಿ ಇರೋದು ಒಂದು ರೊಟ್ಟಿ ಅದ ನನ್ನ ಬಲ್ಲಿ, ಈಗ ನೀ ಯಾವ್ದು ರೊಟ್ಟಿ ಉಣು ನಾ ಯಾವ್ದು ರೊಟ್ಟಿ ಉಣು ಅಂದ್ರೆ ಬೇಡಪ್ಪ ಮತ್ತೊಂದ್ ಮನೆ ನೋಡ್ಕೋತೀನಿ ಅಂತ ತಿಳ್ಕೊಂಡು ಅಲ್ಲೇ ಬಿಟ್ಟು ಗುರುಗಳ ಬಲ್ಲಿ ಬಂದು ವಿಚಾರ ಮಾಡಿದಪ್ಪ, ನೀವು ಎರಡೇ ಮನೆಗೆ ಹೋಗ್ರಿ ಅಂತ ತಿಳ್ಕೊಂಡು ಅಂದಿರಿ, ಒಂದು ಮನ್ಯಾಗ ಹಿಂಗಾಯ್ತು, ಇನ್ನೊಂದು ಮನ್ಯಾಗ ಹಿಂಗಾಯ್ತ್ರಿ, ಅದ್ರ ಅರ್ಥ ಏನಂತ ಕೇಳಿದಾಗ ಗುರುಗಳು ಹೇಳಿದ್ರು, ನೋಡಪ್ಪ ಅವ ಹಿಂದಿನ ಜನ್ಮದಲ್ಲಿ ಸಾಕಷ್ಟು ಗಳಿಸಿದ್ದ, ಸಾಕಷ್ಟು ಪುಣ್ಯದ ಕೆಲಸ ಮಾಡಿದ್ದ, ಆ ಪುಣ್ಯದ ಫಲ ಇದು ಸುಖ ಸುಖ ಸಿಕ್ಕದ. ಅದಕ್ಕೆ ಹೇಳ್ತಾರ ಪುಣ್ಯದ ಫಲವೇ ಸುಖ, ಪಾಪದ ಫಲವೇ ದುಃಖ. ಪುಣ್ಯ ಮಾಡ್ಬೇಕಂತ ತಿಳ್ಕೊಂಡು ಯಾರು ಅನ್ನಂಗಿಲ್ಲ, ಸುಖದ ಗಂಗಾಳ ತುಂಬ ಹೊಡಿಬೇಕಂತ ತಿಳ್ಕೊಂಡು ಎಲ್ಲರೂ ಅಂತಾರಪ್ಪ, ಆದ್ರ ಹೊಸ ಮಂದಿಗೆ ಅದು ಸಿಗಂಗಿಲ್ಲ. ಪಾಪದ ಕೆಲಸ, ಪಾಪದ ಫಲವೇ ದುಃಖ ಅಂತ ತಿಳ್ಕೊಂಡು ಹೇಳ್ತಾರ. ಪಾಪದ ಪಾಪದ ನಾವು ದುಃಖ ಬ್ಯಾಡ ಅಂತ ತಿಳ್ಕೊಂಡು ಎಲ್ಲರೂ ಅಂತಾರ, ಮಾಡೋದು ಹೊಸ ಕೆಲಸ ಪಾಪದ್ದೇ ಅಂತಾರ. ಅವೇನು ಪಾಪ ಪುಣ್ಯಾತ್ಮ ನೀಡ್ಲಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರ ಅಂತ ಹೇಳ್ತಿದ್ದಲ್ಲ, ಅವರು ಹಿಂದಿನ ಜನ್ಮದಾಗ ಗಳಿಸಿದ್ದ ಗಳಿಸಿದಕ್ಕ ಇಷ್ಟು ಶ್ರೀಮಂತಿಗೆ ಸಿಕ್ತ ಅವನಿಗೆ. ಮತ್ತೆ ಏನು ಕೊಡೋದಿಲ್ಲ ತಗೋದಿಲ್ರಿ, ಇಷ್ಟು ಶ್ರೀಮಂತ ಅಲ್ಲ, ಮತ್ತ ಅವನಿಗೆ ಹೆಂಗ್ರಿ ಅಂತ ನೀ ಕೇಳಿದಲ್ಲ, ಹಿಂದಿನ ಜನ್ಮದಾಗ ಗಳಿಸಿದ್ದ, ಪುಣ್ಯ ಮಾಡಿದ್ದ, ಎಲ್ಲ ಸತ್ಪಾತ್ರಗಳಿಗೆ ಸಲ್ಲಿಸಿದ್ದ, ಧರ್ಮವಂತನಾಗಿದ್ದ, ನೀತಿವಂತನಾಗಿದ್ದ, ಕ್ರಿಯಾವಂತನಾಗಿದ್ದ, ಅವೆಲ್ಲ ಪುಣ್ಯದ ಫಲ ಅವನಿಗೆ ಇಟ್ಟು ಸಿಕ್ತು. ಅದಕ್ಕೆ ಅವ ಗಳಿಸ್ಕೊಂಡು ಬಂದಿದ್ದ, ಕಳ್ಕೊಂಡು ಹೋಗ್ತಾನೆ. ಈಗೇನು ಇಲ್ಲ, ಕೊಡ್ಲಿಲ್ಲ, ತಗೋಲಿಲ್ಲ, ಬಾ ಇಲ್ಲ, ಹೋಗಿಲ್ಲ ಅಂದ್ರೆ. ಇನ್ನೊಬ್ಬ ಏನಂದಿಲ್ಲ, ಪಾಪ ಪಾಪ ಅವ ಗಳಿಸಿದ್ದ, ಅದು ಕಳ್ಕೊಂಡು ಹೋಗಿದ್ದ, ಇಲ್ಲಿ ಬಂದು ನೀ ಇದ್ದೊಟ್ರ ತಗೋರಪ್ಪ ಅಂತ ತಿಳ್ಕೊಂಡು ಹೋತಾನ. ಅವ ಕಳ್ಕೊಂಡು ಬಂದಿದ್ದ, ಗಳಿಸ್ಕೊಂಡು ಬಂದಿದ್ದ, ಇಲ್ಲಿ ಕಳ್ಕೊಂಡು ಹೊಂಟನ. ಇವ ಕಳ್ಕೊಂಡು ಬಂದಿದ್ದ, ಇಲ್ಲಿ ಗಳಿಸ್ಕೊಂಡು ಹೊಂಟನಪ್ಪ, ಇವ ಮುಂದಿನ ಜನ ದೊಡ್ಡ ಶ್ರೀಮಂತ ಆತನ ಅಂತಂದ್ರ ಗುರುಗಳು. ಇಂಥ ಒಂದು ವಿಚಾರದಲ್ಲಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟತನ ಎನಯಬೇಡ, ಅದು ಮುಂದೆ ಕಟ್ಟಿಯುವುದು ಬುದ್ಧಿ ನೋಡ ಅಂತ ತಿಳ್ಕೊಂಡು ಹೇಳುವಂತವ್ರಾಗ್ತಾರ. ಆ ಒಂದು ವಿಚಾರದಲ್ಲಿ ಯಾಕಂತ ಕೇಳಿದ್ರೆ ಇವತ್ತಿನ ವಾತಾವರಣದಲ್ಲಿ ಸ್ವಲ್ಪ ಆ ನಮ್ ಭಾಗದಾಗ ಏನ್ ಬಹಳ ತೊಂದರೆ ಐತಪ್ಪ ಮಳೆಯಿಂದ ಏನಂತ ತಿಳ್ಕೊಂಡು ಅನ್ನಂಗೇನಿಲ್ಲ. ಆದ್ರೂ ಹೋದ ವರ್ಷನಂಗ ಎಲ್ಲಾ ವರ್ಷಗಳಿಂದ ನಾವು ನಿಶ್ಚಿಂತೆಯಾಗಿಲ್ಲ. ಸ್ವಲ್ಪ ಹತ್ತು ಚೀಲ ಬೆಳೆಯಲ್ಲಿ ನಾಲ್ಕು ಚೀಲ ಬೆಳೆದರೆ, ಆರು ಚೀಲ ಬೆಳೆದರೆ, ಹತ್ತಕ್ಕೆ ಹತ್ತು ಚೀಲ ಬೆಳೆದಿಲ್ಲ, ಮೊದಲು ಹತ್ತು ಚೀಲ ಹೇ ಹತ್ತಕ್ಕೆ ಹನ್ನೆರಡು ಆಯ್ತ್ರಿಪ್ಪ ಅಂತ ಅಂತಿದ್ದೆವು. ಆ ದಿಮಾಕ್ ಈ ವರ್ಷ ಇಲ್ಲ. ಯಾಕಂದ್ರ ಇದೊಂದು ವರ್ಷ ಮಳೆಗಾಲ ಅಂತ ಡಿಕ್ಲೇರ್ ಮಾಡಂಗಾಗಿತ್ತು. ಆ ಮಳೆಗಾಲ ನಾಲ್ಕು ತಿಂಗಳ, ಚಳಿಗಾಲ ನಾಲ್ಕು ತಿಂಗಳ, ಬ್ಯಾಸಿಗೆ ನಾಲ್ಕು ತಿಂಗಳ ತಿಳ್ಕೊಂಡು ನಾಲ್ಕು ನಾಲ್ಕು ತಿಂಗಳ ಹೆಂಗಿತ್ತು. ಏನ್ ಮ್ಯಾಗ ಜಗಳಾಡಿ ಅದ ಇರ್ತಾರ ನೋಡಿ ಗೌರ್ಮೆಂಟ್ದಾಗ, ನನಗೆ ಇರ್ಲಿ ನಿನಗೆ ಇರ್ಲಿ, ಅರ್ಧ ಅರ್ಧ ಆ ಏನೋ ಎರಡೂವರೆ ವರ್ಷ ಅವ್ರಿಗೆ ಎರಡು ಇವೆಲ್ಲ ಬೇಡ ನನಗೆ ಇರ್ಲಿ ಅಂತ ತಿಳ್ಕೊಂಡು ಹೆಂಗ ಜೋಲಿ ಹೊಡಿತಿರ್ತಲ್ಲ ಹಿಂದಕ್ಕ ಮುಂದಕ್ಕೆ ಇಂತಿಂತ ಆಗಿರ್ತಾವಲ್ಲ. ಆ ವಿಚಾರದಲ್ಲಿ ಅವ್ ಮಳೆಗಾಲ ಮಳೆರಪ್ಪ ಪುಣ್ಯಾತ್ಮ ಅಲ್ಲಿ ಮ್ಯಾಗ ಜಗಳಾಡಿ ಇದೊಂದು ವರ್ಷ ನನಗೆ ಇರ್ಲಿ ಅಂತ ಅನ್ಕೊಂಡಿದ್ದೋ ಏನೋ ಗೊತ್ತಿಲ್ಲ.
ಆದ್ರೂ ಏನೋ ಪುಣ್ಯಕ್ಕೆ ನಮಗ್ ಮಳೆ ನಿಂತಂಗ ಆಗ್ಯದ. ಯಾಕಂದ್ರ ನಮ್ಮ ಮಠಕ್ಕೆ ಬರ್ಬೇಕಾದ್ರ ಬಂದಂತ ಸಂದರ್ಭದಲ್ಲಿ ಕೇಳ್ತಿದ್, ಯಾಕಪ್ಪ ನೀವ್ ಆರಾಮೇನು, ಯಾಕಪ್ಪ ನಿಮ್ಗೆಲ್ಲ ಚಲೋ ಅದ ಅಂತ ಹಿಂಗ್ ಕೇಳೋದ್ ನೆನಪಾರಿದ್ನು. ಯಾಕಪ್ಪ ನಿಮ್ ಊರ್ ಕಡೆ ಮಳೆ ನಿಂತದೇನು, ಮಳೆ ಬಂದಿಲ್ಲೇನು, ಬಂದಿಲ್ಲ, ಏ ಬಾಳ್ ಚಲೋ ಆಯ್ತಪ್ಪ ಅಂತ, ಏ ಬಾಳ್ ಚಲೋ ಐತ್ರಿ ಅಂತ ಅವ್ರ ಅನ್ಬೇಕು, ನಾವು ಅನ್ಬೇಕು. ಕಾರಣ ಏನಂತ ಕೇಳಿದಾಗ, ಇಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡು ಇಷ್ಟು ವಜ್ಜಿದ್ರು ಕೂಡ ಸಂಸಾರ ನಡೆಯಂಗ ನಡೀತಿರ್ತದ. ಮತ್ತ ಸಂಸಾರಕ್ಕೆ ಸಾಹುಕಾರ ಬಲ್ಲಿ ಹೋದ್ರೆ ಆಯ್ತು, ಸಾಲ ತಂದ್ರೆ ಆಯ್ತು, ಈ ಪುಣ್ಯದ ಕೆಲಸ ನಡೆದದಂದ್ರೆ ಈ ಕೆಲಸ ಮತ್ತೆ ಸಿಗಂಗಿಲ್ಲ. ಮುಂದಿನ ವರ್ಷ ಕೊಡ್ತಾರಂತಂದ್ರೆ ನೀನ್ ರೊಕ್ಕ ತಗೊಂಡ ಏನ್ ಮಾಡ್ಲಿ ಅಂತ ಅಕ್ಕಿನೇ ಅಂತ ಹೇಳಿ ದ್ಯಾವಮ್ಮ ತಾಯಿ. ಅಕ್ಕಿಗೆ ಸಂಬಂಧ ಆಗ್ಲಿ ಈ ವರ್ಷ ದುಡ್ದದ್ದು ನಮ್ ವಜ್ಜಾಗ ವಜ್ಜೆ ಮುಟ್ತೀವಿ ಅಂದ್ರ, ಯಾಕಂದ್ರ ಬಡವ್ರು ಕೊಟ್ಟದ್ದು, ಶ್ರೀಮಂತರು ಇಷ್ಟು ಕೊಟ್ಟಾರ ಅಂತ ತಿಳ್ಕೊಂಡು ಯಾರು ಅಲ್ಲಿಲ್ಲ. ಪೂಜ್ಯರು ಹೇಳಿದ್ರ ಅವಾಗಡೆ ಒಂದೊಂದು ಕಲ್ಲು ಕೊಟ್ಟವ್ರು ಅದಾರೆ, ಒಂದೊಂದು ಕಲ್ಲಿಗೆ ರೊಕ್ಕ ಕೊಟ್ಟವ್ರು ಅದಾರ, ಒಂದೊಂದ್ ಚೀಲ್ ಸಿಮೆಂಟ್ ಕೊಟ್ಟವ್ರು ಅದಾರ, ಒಂದು ಪುಟ್ಟಿ ಉಸುಕ್ ತಂದು ಕೊಟ್ಟವ್ರು ಅದಾರ ಅಂತ ತಿಳ್ಕೊಂಡು ಹೇಳಿದ್ರು. ಅಂದ್ರೆ ಗೌತಮ ಬುದ್ಧ ಹೊಂಟಿದ್ದಂತ, ಬುದ್ಧ ತಿರುಗಾಡ್ಕೋಂತ ಹೊಂಟಿದ್ದ. ಅವಾಗ ಎಲ್ಲರೂ ಏನ್ ಬೇಡಿದ್ದ ಇದು ತೋರಿ, ಅದು ತೋರಿ, ಅದು ತೋರಿ, ನನ್ನ ಸಂಪತ್ತೇ ತೋರಿ ಅಂತ ತಿಳ್ಕೊಂಡು ದಾರಿ ಹರಿದು ಕೊಡ್ಲಕತ್ತಿರ. ಬುದ್ಧ ಹಿಂಗ್ ದಬ್ಕೊಂತಿದ್ದ, ಬೇಡ ನನಗೇನ್ ಬೇಕಾಗಿಲ್ಲ ಬೇಕಾಗಿಲ್ಲ ಅಂತಿದ್ರು. ಒಬ್ಬ ಒಂದ್ ಹೆಣ್ಮಗಳು ಒಡೆ ಬಂದಳು, ಯಪ್ಪ ನೀವ್ ಹೊಂಟಿದೆ ಅಂತ ತಿಳ್ಕೊಂಡಂದ್ರ ಸತ್ಪಾತ್ರಕ್ಕೆ ನನ್ನ ಹತ್ರ ಒಂದಾದ ಇದನ್ನು ದಾನ ತಗೋ ಅಂತ ತಿಳ್ಕೊಂಡು ಒಂದ್ ಹಣ್ಣು ಕೊಟ್ಲು. ಸೇಬು ಹಣ್ಣು ನೋಡಿದ ಬುದ್ಧ ನೋಡಿ ಖುಷಿ ಆಯ್ತು ಅವನಿಗೆ. ಖುಷಿಯಾಗಿ ಆ ಹಿಂಗ್ ತಿರುಗಾಡಿಸಿ ಈ ಕಡೆ ತಿರುಗಿ ನೋಡಿದ, ಅದು ಅರ್ಧ ಕಡ್ದಿದ್ದಳು. ಆ ಹೆಣ್ಮಗಳು ಕೇಳಿದ, ಇದು ಬುದ್ಧ ಕೇಳಿದ, ಅವ ಇದು ಕೊಟ್ಟಿ ಖರೆ, ಆದ್ರೆ ಇಲ್ಲೆಲ್ಲರಿಗೂ ಗೊತ್ತಾಗಬೇಕಲ್ಲ ಈ ಹಣ್ಣು ಯಾಕೆ ಕಡ್ದದ, ಅರ್ಧ ಮುಕ್ಕಾಗ್ಯದಲ್ಲ ಯಾಕಂದ. ಅವ ಆ ಹೆಣ್ಮಗಳಂದ್ರೆ, ಯಪ್ಪ ನಮ್ಮ ಮನ್ಯಾಗ ನನಗೆ ಏನೂ ಇದ್ದಿಲ್ಲ, ಇದೊಂದು ಹಣ್ಣಿತ್ತು, ಹಣ್ಣು ತಿನ್ಬೇಕಂತ ತಿಳ್ಕೊಂಡು ಒಂದ್ ತುತ್ತು ಕಡ್ದೆ, ಕಡಿದ್ರೊಳಗಾಗಿ ನೀ ಬಂದಾನ, ಇಂಥ ಒಂದು ಪುಣ್ಯ ಕೆಲ್ಸಕ್ಕೆ ಹೊಂಟಾನ ಅಂತ ತಿಳ್ಕೊಂಡಂದ್ರು. ಅದಕ್ಕ ಪಟ್ನೆ ನನ್ನ ಹತ್ರ ಏನೂ ಇದ್ದಿಲ್ಲ, ಒಯ್ದು ಇದೇ ಮುಟ್ ಇದನ್ನ ಮುಟ್ಟಿಸಿದ್ರಾಯ್ತು ಅಂತ ತಿಳ್ಕೊಂಡು ಬಂದೀನಿ ಅಂತ ತಿಳ್ಕೊಂಡಂದ್ರಂತ. ಹಾಗೆ ಬುದ್ಧ ಹೇಳಿದನಂತ ಆ ಬಿಂದುಸಾರಗೆ, ನೋಡಪ್ಪ ಎಲ್ಲರೂ ಕೊಟ್ಟದ್ದು ದಾನ ಕೊಟ್ಟದ್ದು ತಮನಾಗಿದ್ದದೆ, ದೇವ್ರು ಕೊಟ್ಟಾನ ಈ ವರ್ಷ ಹೋಗ್ಲಿ ಒಂದ್ ಸಲ ಒಂದ್ ಚೀಲ ಹೋಗ್ಲಿ ಒಂದ್ ಸಾವಿರ ರೂಪಾಯಿ ಅಂತ ಕೊಟ್ಟಿರ್ತಾರ. ಪಾಪ ಇದ್ದದ್ರಲ್ಲಿ ತಾ ಹಂಚ್ಕೊಂಡು ಉಣತಕ್ಕಂತ ಮನೋಭಾವನೆ ಈ ಬಡ ತಾಯಿಯಲ್ಲಿ ಆದಂತಂದ್ರೆ ಈಕಿನ ಪುಣ್ಯ ಬಹಳ ದೊಡ್ಡದು ಅಂತ ತಿಳ್ಕೊಂಡು ಹೇಳಿದ್ರಂತೆ. ಹಾಗೆ ಹೇಳತಕ್ಕಂತ ತಾತ್ಪರ್ಯ ಏನಂತ ಕೇಳಿದಾಗ, ನೀವೆಲ್ಲರೂ ಕೂಡ್ಕೊಂಡು ಅವಾಗ ಹಿಂದೂ ಮಹಾತ್ಮ ಗಾಂಧೀಜಿಯವ್ರ ಹತ್ರ ಎಲ್ಲಾ ಜನ ಕೂಡ್ಕೊಂಡು ಸಣ್ಣ ಸಣ್ಣವರು ಕೂಡಿ ಆ ಭಾರತ ದೇಶ ಸ್ವತಂತ್ರ ಸಿಕ್ಕಾಗ ಗಾಂಧಿ ಮುತ್ಯಾಗ ಹಿಡ್ಕೊಂಡು ಹಾರಾಡಿದ್ರಂತ. ಏನಂದ್ರೆ ಸಣ್ಣ ಸಣ್ಣ ಹುಡುಗರು ನಾವು ಹಿಂದೂಸ್ತಾನ ಗೆದ್ದೆವು ಅಂತ ಹಾಡಿದ್ರಂತ. ಇವತ್ತು ನೀವೆಲ್ಲರೂ ಕೂಡ್ಕೊಂಡು ಪಾಪ ಇಲ್ಲೆಲ್ಲರೂ ಕೂಡಿ ದ್ಯಾವಮ್ಮ ತಾಯಿ ಮುಂದ್ ನಿಂತು ಸಣ್ಣ ಸಣ್ಣ ಸಂಸಾರದವ್ರು ನಾವೆಲ್ಲರೂ ನಿಮ್ಮ ಗುಡಿ ಕಟ್ಟಿ ನಾವು ದೊಡ್ಡವರಾದೇವು ತಾಯಿ, ನಿನಗೂ ದೊಡ್ಡವರು ಮಾಡಿದೆವು, ನಾವು ಗೆದ್ದೆವು ಅನ್ನೋತಕ್ಕಂತ ಮಾತನ್ನ ಪ್ರಸ್ತುತವಾಗಿ ನೀವು ಅದನ್ನ ಖಾತ್ರಿ ಮಾಡಿದ್ರಿ ಅನ್ನತಕ್ಕಂಥ ವಿಚಾರವನ್ನು ತಿಳಿಸುತ್ತಾ ಈ ಒಂದು ಮಾಡಿದಂತ ಧರ್ಮ ಕಾರ್ಯ ಹೋಗಿ ಬರೋತಕ್ಕಂಥವ್ರಿಗೆ ಎಲ್ಲರಿಗೆ yadgir ಆಗಿದ್ದು ಯಾವ್ದೋ ಗಾಡಿ ಹೋಗ್ಲಿ ಕಾರ್ ಹೋಗ್ಲಿ ಯಾರೇ ಇದ್ರು ಯಾವ್ದೇ ಟೆನ್ಷನ್ ಆಗಿದ್ದಂದ್ರೆ ಇಲ್ಲಿ ಬಂದ ತಕ್ಷಣ ಏ ಅಮ್ಮನ ಗುಡಿ ಇದ್ದಂಗ ಅದಪ್ಪ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಂಗದ. ಮತ್ತೆ ಈ ಕಡೆ ಕಲಬುರಗಿ ಕಡೆ ಹೊಂಟಿದ್ರಪ್ಪ ಅರ್ಜೆಂಟ್ ಅದು ಜಲ್ದಿ ಬಹಳ ಫಾಸ್ಟ್ ಹೋಗ್ಬೇಕಂತ ತಿಳ್ಕೊಂಡು ಹೊಂಟ್ರನು ಈ ಕಡೆ ಹೊಳ್ಳಿದಾಗ ಏ ಅಮ್ಮನ ಗುಡಿ ಅದಪ್ಪ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ ಹೋಗತಕ್ಕಂತ ಮನೋಭಾವನೆಯನ್ನ ಈ ಒಂದು ಕ್ಷೇತ್ರವೊಂದ ನೀವೆಲ್ಲರೂ ಕೂಡ ಭಕ್ತಿ ಭಾವ ಶ್ರದ್ಧೆ ವಿಶ್ವಾಸಗಳ ದೂತಕವಾಗಿ ನಿರ್ಮಾಣ ಮಾಡಿದ್ರಿ. ಅದು ನಿಮ್ಮೆಲ್ಲರ ಪುಣ್ಯಕ್ಕೆ ಸಾಕ್ಷಿ ಅನ್ನತಕ್ಕಂಥ ವಿಚಾರವನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಿಯೋಜಿಸಿದಂತ ಎಲ್ಲರೂ ಪೂಜ್ಯರನ್ನು ಕೂಡ್ಕೊಂಡು ಎಲ್ಲರೂ ಬಂದು ಯಪ್ಪ ಈ ಕಾರ್ಯಕ್ರಮ ಮಾಡಮ್ರಿ ಅಂತ ತಿಳ್ಕೊಂಡು ಅಂದಾಗ ಆಯ್ತಪ್ಪ ಅಂತ ತಿಳ್ಕೊಂಡು ಅಂದೆವು. ನಮಗೂ ಇವತ್ತು ಶುಕ್ರವಾರ ಆ ದೇವಿ ಹೆಸರಲ್ಲೇ ನಾವು ನಿರಾರ ಇರ್ತೀವಿ. ಆ ನಾವ್ ಅಲ್ಲಿ ಹೋಗಿ ಬಂದದಕ್ಕ ನೀವು ಗುಡಿ ಮಾಡಿದಕ್ಕ ನಾವು ನಿರಾರ ಇದ್ದದಕ್ಕ ಇಲ್ಲಿ ಬಂದದಕ್ಕ ಒಟ್ಟು ಅದೇನಂತಾರ ನೀವು ಹಳ್ಳಿ ಮಾತಿನಾಗ ಒಟ್ಟು ಸಾಟಿಗೆ ಲಾಟ್ ಅಂತ ತಿಳ್ಕೊಂಡು ಅಂತೀರಿ ನೀವು. ಅದು ಮಾತು ಒಬ್ರಿಗೊಬ್ರು ಕಲಿತು ಅನ್ನತಕ್ಕಂಥ ವಿಚಾರ ತಿಳಿಸುತ್ತಾ ಇಂಥ ಒಂದು ಪುಣ್ಯ ಕಾರ್ಯವನ್ನು ಆ, ಕೈಗೊಂಡಂತ ಎಲ್ಲ ಗ್ರಾಮಸ್ಥರಿಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಸದ್ಗುರು ಸಮರ್ಥ ವಿಶ್ವಾರಾಧ್ಯರು ಆ ತಾಯಿ ಆ ದ್ಯಾವಮ್ಮ ತಾಯಿ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಸಕಲ ಸಂಪತ್ತು ಎಲ್ಲವನ್ನೂ ಕೂಡ ಕೊಟ್ಟು ಕರುಣಿಸಿ ಕಾಪಾಡ್ಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ವತಿಯಿಂದ ಆ ಪುಣ್ಯ ಶಕ್ತಿಗಳಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ವಿಷಯಕ್ಕೆ ಮಂಗಲ ಕೋರು.